ನಮಸ್ತೆ ಎಲ್ಲರಿಗೂ. ಇದು ಬಂದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಮಂಗಳವಾರ ಅಂತ ನಾನು ಲಾಸ್ಟ್ ವೀಕಲ್ಲೇ, ಸಾರಿ, ಲಾಸ್ಟ್ ವ್ಲಾಗಲ್ಲೇ ನಾನು ಹೇಳಿದ್ದೆ, ನಾವು ತಿರುಪತಿಗೆ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ ಅಂತ ಹೇಳ್ಬಿಟ್ಟು. ಭಾನುವಾರ ಎಲ್ಲ ಪೂರ್ತಿ ದೇವ್ರದ್ದೆಲ್ಲ ಪೂರ್ತಿ ಗಳನ್ನೆಲ್ಲ ತೀರಿಸಿ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡು ನೆಕ್ಸ್ಟು ಸೋಮವಾರ ಊರಿಂದ ಬಂದು ಸೋಮವಾರ ಪೂರ್ತಿ ಮನೆ ಕ್ಲೀನಿಂಗ್ ಕೆಲಸಗಳದ್ದೇ ಆಗೋಯ್ತು. ಸೊ ನಾನು ಅದಕ್ಕೆ ಯಾವುದೇ ರೀತಿಯಾದಂತಹ ವ್ಲಾಗ್ಸ್ಗಳನ್ನ ನಾನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ವೀಡಿಯೋಸ್ನ. ಸೋಮವಾರ ಒಂದು ದಿನ ಸ್ಕಿಪ್ ಮಾಡಿಬಿಟ್ಟೆ. ಏನಕ್ಕಂದರೆ ಮಾಮೂಲಿ ಕ್ಲೀನಿಂಗ್ ಮಾಡೋದಕ್ಕೂ ವೀಡಿಯೋಸ್ಗಳನ್ನ ಮಾಡಿಕೊಂಡು ಕ್ಲೀನಿಂಗ್ ಮಾಡೋದಕ್ಕೂ ತುಂಬ ಅಂದರೆ ತುಂಬಾ ವ್ಯತ್ಯಾಸ ಇದೆ. ಸೊ ಅದರಿಂದ ನಾನೇ ಸ್ವಲ್ಪ ಡಿಲೇ ಮಾಡಿದೆ, ಬಿಡು ಇವಾಗ ಆಗಲ್ಲ, ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕು ಅರ್ಜೆಂಟ್ ಅರ್ಜೆಂಟಲ್ಲಿ, ಇನ್ನೇನು ಕ್ಲೀನಿಂಗ್ ವ್ಲಾಗ್ಸ್ ಇನ್ನೇನು ತೋರಿಸೋದು ಪದೇ ಪದೇ, ಅದೇ ನೋಡೋರ್ಗೂ ಕೂಡ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇನ್ನು ನೆಕ್ಸ್ಟು ದೀಪಾವಳಿಗೆಲ್ಲ ಕ್ಲೀನ್ ಮಾಡಬೇಕಾಗಿತ್ತಲ್ಲ, ಸೊ ಅದರಿಂದ ನಾನು ಜಾಸ್ತಿ ಮನೆಯೆಲ್ಲ ಕ್ಲೀನ್ ಮಾಡೋದಕ್ಕೆ ಹೋಗಲಿಲ್ಲ. ಸ್ವಲ್ಪ ಮೇಲ್ಮೇಲೆ ಎಷ್ಟಾಗುತ್ತೋ ಅಷ್ಟು ಮಾತ್ರ ಕ್ಲೀನ್ ಮಾಡಿಕೊಂಡೆ. ಮಂಡೇ ಕ್ಲೀನಿಂಗೆಲ್ಲ ಮುಗಿಸ್ಕೊಂಡು ಎಲ್ಲನೂ ಬಟ್ಟೆ ಕೂಡ ಪ್ಯಾಕ್ ಮಾಡೋದಕ್ಕಾಗಲಿಲ್ಲ ನನಗೆ. ಮಂಡೇ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಕೆಲಸಗಳಾಗೋಯ್ತು. ಅದನ್ನೆಲ್ಲ ಮುಗಿಸ್ಕೊಂಡು ಟ್ಯೂಸ್ಡೇ ಫುಲ್ಲು ಅಂದರೆ ಫುಲ್ಲು ಟಯರ್ಡ್ ಆಗೋಯ್ತು ಸೋಮವಾರ. ಟ್ಯೂಸ್ಡೇ ಬೆಳಿಗ್ಗೆ ಎದ್ದಿದ ತಕ್ಷಣವೇ ನಮ್ಮ ಯಜಮಾನ್ರು ರಜಾ ಹಾಕಿದ್ರು. ಮಂಡೇ ಬಂದು ನಾನು ವಾರ್ಗಿತ್ತಿ ನನ್ನ ಮೈದ ಬಂದು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟಿದ್ರು. ನಮ್ಮನ್ನು ಬನ್ನಿ ಬನ್ನಿ ಅಂತ ಹಿಂಸೆ ಮಾಡ್ತಿದ್ರು. ಇಲ್ಲ ನೀವು ಹೊರಡಿ, ನಾನು ಎಲ್ಲ ರೆಡಿ ಮಾಡ್ಕೊಂಡು ಬರಬೇಕಲ್ವ, ಮಾಮೂಲಿ ಬೆಳಗ್ಗೆ ಹೊತ್ನಂತೆ ಬರ್ತೀವಿ ಅಂತ ಹೇಳ್ಬಿಟ್ಟು ಅವರು ಪಾತ್ರೆಗಳೆಲ್ಲ ಸ್ವಲ್ಪ ಅವ್ರು ಇವಾಗಲ್ವ ಮನೆ ಮಾಡಿರೋದು, ಸೊ ದೊಡ್ಡ ಜಾಸ್ತಿ ಜಾಸ್ತಿ ಜನಗಳಿಗೆಲ್ಲ ಅಡುಗೆ ಮಾಡೋಷ್ಟು ದೊಡ್ಡ ದೊಡ್ಡ ಪಾತ್ರೆಗಳಿರಲಿಲ್ಲ. ಬಂದೆಲ್ಲ ತೊಗೊಂಡು ಮಕ್ಳನ್ನ ಕರ್ಕೊಂಡು ಹೊರ್ಟೋಗ್ಬಿಟ್ರು ಅವರು. ಇನ್ನು ನಾನು ನಮ್ಮ ಯಜಮಾನ್ರು ಇಬ್ಬರೇ ಬೆಳಿಗ್ಗೆ ಎದ್ದು ಬೇಗ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಫಸ್ಟು ಅದು ನಮ್ಮ ಕಡೆ ಬಂದು ಊರಿಗೆಲ್ಲ ತಿರುಪತಿಗೆ ಅಂತ ಹೇಳ್ಬಿಟ್ಟು ಮಣೆವ ಅಂತ ಮಾಡ್ತಾರೆ ನಮ್ಮ ಕಡೆ, ಕಜ್ಜಾಯ ಮಾಡ್ತಾರೆ ಅದಕ್ಕೆ. ಸೊ ಅದಕ್ಕೆ ಮಾಡ್ಕೋಬೇಕು ಅಂತ ದಾಸಪ್ಪ ಅವರು ಹೇಳಿದರು. ಅದಕ್ಕೆ ಕಜ್ಜಾಯ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈಗ ಅರ್ಜೆಂಟಲ್ಲಿ ಎಲ್ಲಿ ಕಜ್ಜಾಯ ಮಾಡೋದಕ್ಕಾಗುತ್ತೆ, ಒಂದು 3 ದಿನನಾದರೂ ಟೈಮ್ ಬೇಕೇ ಬೇಕು. ಅಟ್ಲೀಸ್ಟ್ 3 ದಿನದ ಚೆನ್ನಾಗಿ ಅಕ್ಕಿನೆಲ್ಲ ನೆನೆಹಾಕಿ ಅಕ್ಕಿ ಹುಳಿ ಬಂದಷ್ಟು ಕಜ್ಜಾಯ ಸೂಪರಾಗಿ ಟೇಸ್ಟಾಗಿರುತ್ತೆ. ಸೊ ಎಲ್ಲಿ ಇವಾಗ ಅರ್ಜೆಂಟಾಗಿ ಹೇಳಿದ್ರೆ ಎಲ್ಲಿ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಯೋಚನೆ ಮಾಡ್ತಿದ್ದೆ. ಅಷ್ಟೊತ್ತಿಗೆ ನಮ್ಮ ಯಜಮಾನ್ರವರ ಅತ್ತೆ ಇದ್ದಾರಲ್ವ, ಅವರೆಲ್ಲ ತಿಳಿದಿರೋರು, ಅವರು ಈ ರೀತಿ ಈ ರೀತಿ ಮಾಡು ಬೇಗ ಅದೇ ಪಟ್ಟಂತ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರೊಂದು ಐಡಿಯಾ ಕೊಟ್ಟರು. ನೀರು ಗಜಯ ಅಂತ ಮಾಡಿದ್ರೆ ಬೇಗ ಕ್ವಿಕ್ಕಾಗಿ ಮಾಡ್ಬೋದು ಮಾಡು ಅಂತ ಅಂದ್ಬಿಟ್ಟು ಹೇಳಿದ್ರು. ನಾನು ವಾರ್ಗಿತ್ತಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋಕೆ ಬಂದಿದ್ಲಲ್ಲ ಸೋಮವಾರ, ಅವಳ ಕೈಲಿ ಅಕ್ಕಿ ನೆನೆ ಹಾಕ್ಸಿದ್ದೆ, ಅವಳು ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿದ್ಲು. ನಾನು ಸ್ನಾನ ಮಾಡಿರಲಿಲ್ಲ, ಮನೆ ಕೂಡ ಏನು ಜಾಸ್ತಿ ಕ್ಲೀನ್ ಕೂಡ ಮಾಡಿರಲಿಲ್ಲ. ಅವಳು ಬಂದಿದ ತಕ್ಷಣ ಅಕ್ಕಿ ನೆನೆ ಹಾಕ್ಬಿಟ್ಟು ಮಂಡೆ ಹೋಗ್ಬಿಟ್ಟಿದ್ಲು. ನಾನು ಟ್ಯೂಸ್ಡೇ ಬೆಳಿಗ್ಗೆ ಎದ್ದಿದ ತಕ್ಷಣವೇ ಫಸ್ಟು ಸ್ನಾನ ಮಾಡ್ಕೊಂಡು ಬಂದು, ಈಗ ಒಲೆಯಲ್ಲಿ ದೇವ್ರಿಗೆ ಮಾಡ್ತಿರೋ ಕಜ್ಜಾಯ ಅಲ್ವಾ, ಸೊ ಎಂದ್ಲು ಮೈಲಿಗೆ ಆಗೋ ಹಾಗಿಲ್ಲ. ಒಲೆ ಎಲ್ಲ ಒರೆಸಿ ಕಜ್ಜಾಯಕ್ಕೆಲ್ಲ ಕಾಯೆಲ್ಲ ತುರ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಆಮೇಲೆ ನೆಕ್ಸ್ಟು ದೇವ್ರಿಗೆ ಹೂವು ಎಲ್ಲ ಹಾಕಿ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು, ಹೂವು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದೆ. ಹೂವನ್ನು ಕೂಡ ಎಲ್ಲ ಹಾಕಿ ದೇವ್ರಿಗೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಬಂದು ಮತ್ತೆ ಕಜ್ಜಾಯಕ್ಕೆ ಎಲ್ಲ ಪೂರ್ತಿ ಅಕ್ಕಿ ಎಲ್ಲ ನೆನೆ ಹಾಕಿದ್ಲಲ್ಲ ಅವಳು, ಅದನ್ನೆಲ್ಲ ಹಾಕಿ ಅಕ್ಕಿ ಮತ್ತು ನಾನು ಕಾಯೆಲ್ಲ ತುರಿದಿಟ್ಕೊಂಡಿದ್ದೆ, ಅದು ಬೆಲ್ಲ ಎಲ್ಲ ಹಾಕಿ ಅದು ನೀರು ಗಜ್ಜಾಯ ರೆಸಿಪಿ ನಾನು ತೋರಿಸ್ತೀನಿ ಇನ್ನೊಂದು ಸಲ. ಸಾರಿ, ನಾನು ಈ ಅರ್ಜೆಂಟಲ್ಲಿ ನಾನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ವೀಡಿಯೋಸ್ನ, ಸುಮಾರಾಗಿ ಸ್ವಲ್ಪ ಸ್ವಲ್ಪ ಮಾತ್ರ ಮಾಡ್ಕೊಂಡಿದ್ದಷ್ಟೇನೆ. ಅದೆಲ್ಲ ಮಾಡಿ ಕಜ್ಜಾಯನ ಫಸ್ಟು ಮಾಡಿ ಮುಗಿಸ್ಕೊಂಡು ಕಜ್ಜಾಯದ ಕೆಲಸ ಅಂತೂ ಪೂರ್ತಿ ಮುಗೀತು ಅಂತಲೇ ಹೇಳ್ಬೋದು. ಕಜ್ಜಾಯ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬಟ್ಟೆ ಕೂಡ ಹೇಳ್ತಿದ್ದೀನಲ್ಲ, ಬಟ್ಟೆ ಕೂಡ ಪ್ಯಾಕಿಂಗ್ ಮಾಡಿರಲಿಲ್ಲ. ಮತ್ತು ಇನ್ನೊಂದು ಏನಾಗಿತ್ತು ಅಂತ ಹೇಳಿದ್ರೆ, ನಾವೆಲ್ಲೋ ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ, ಮಕ್ಳಿಗೂ ಕೂಡ ದಸರಾ ರಜೆ ಇದೆಯಲ್ವಾ, ಸೊ ಹೋಗೋಣ ಎಲ್ಲಾದರೂ ಅಂತ ಹೇಳ್ಬಿಟ್ಟು ಟ್ರಿಪ್ ಪ್ಲ್ಯಾನ್ ಮಾಡಿದ್ದೆ. ಬಟ್ ನಿಮಗೆಲ್ಲ ಗೊತ್ತಿರೋ ಹಾಗೇ ನಾನು ವಿಜಯದಶಮಿ ದಿನವೇ ಪೀರಿಯಡ್ಸ್ ಆಗಿಬಿಟ್ಟೆ. ಸೊ ಅದಕ್ಕೆ ಸ್ಕಿಪ್ ಆಯಿತು ಅಲ್ಲಿಗೆ ಹೋಗೋದು. ಫುಲ್ಲು ಎಲ್ಲ ಒಂದು 5 ಡೇಸ್ ಆದರೂ ಬೇಕೇ ಬೇಕು. ಒಂದು 5 ಡೇಸ್ ಮುಗಿದ ಮೇಲೆ ಹೊರಡೋಣ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಎಷ್ಟು ಬೇಜಾರಾಗುತ್ತೆ ಅಂದರೆ, ಅಷ್ಟು ಆಸೆಯಿಂದ ಒಬ್ಬೊಬ್ಬರು ಬಟ್ಟೆಗಳನ್ನು ಕೂಡ ಪ್ಯಾಕಿಂಗ್ ಮಾಡಿಕೊಂಡು ಮಕ್ಳದು ಆ ಮಕ್ಳದು ಅವ್ರ ಮಕ್ಳುಗಳ್ಗೆ ಸಪ್ರೇಟಾಗಿ ಬ್ಯಾಗ್ಗಳನ್ನ ಪ್ಯಾಕ್ ಮಾಡಿಟ್ಟಿದ್ದೆ, ಎಲ್ಲ ಒಟ್ಟಿಗೆ ಪ್ಯಾಕ್ ಮಾಡಿಟ್ಟು ನೀವೇ ನೋಡ್ತಾ ಇರ್ಬೋದು ದಿವಾನ್ ಮೇಲೆ ಎಷ್ಟು ಬಟ್ಟೆ ಬ್ಯಾಗಿದೆ ಅಂತ ಹೇಳ್ಬಿಟ್ಟು. ಎಲ್ಲೂ ಇಲ್ಲ, ನಾವು ಗೋಕರ್ಣ ಟ್ರಿಪ್ ಹೋಗೋಣ, ಮಲ್ಪೆ, ಗೋಕರ್ಣ, ಮಂಗಳೂರು, ಉಡುಪಿ ಈ ರೀತಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಎಲ್ಲರ ಬಟ್ಟೆಗಳನ್ನು ಪ್ಯಾಕ್ ಮಾಡಿ ನಾನು ಆಲ್ರೆಡಿ ಇಟ್ಟಿದ್ದೆ. ಪ್ಯಾಕಿಂಗ್ ವೀಡಿಯೋ ಕೂಡ ಇದೆ ನನ್ನ ಹತ್ರ ಪ್ಯಾಕ್ ಮಾಡಿದ್ದು. ಬಟ್ ಅದಕ್ಕೆ ಆ್ಯಡ್ ಮಾಡೋಣ, ಆ ಟ್ರಿಪ್ಗೆ ಆ್ಯಡ್ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಸಪ್ರೇಟಾಗಿ ಇಟ್ಕೊಂಡಿದ್ದೆ. ಬಟ್ ಸಡನ್ಲಿ ತಿರುಪತಿ ಪ್ಲ್ಯಾನ್ ಆಗಿದ್ದಕ್ಕೆ, ಆಗಿದ ತಕ್ಷಣ ಎಷ್ಟು ದಿನಗಳಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ದು ಸಡನ್ನಾಗಿ ಇವಾಗ ಆಗಿದೆ ಅಂತ ಹೇಳಿದ್ರೆ ಹೊರಟ್ಬಿಡ್ಬೇಕು, ಕಾಯೋದಕ್ಕೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು, ಸೊ ನೆಕ್ಸ್ಟು ನಾವು ನೋಡೋಣ ಯಾವಾಗಾದರೂ ಪ್ಲ್ಯಾನ್ ಮಾಡೋಣ ಅಂತ ಹೇಳ್ಬಿಟ್ಟು ಹೊರ್ಟ್ಬಿಡೋಣ ಇವಾಗ ಅಂತ ಹೇಳ್ಬಿಟ್ಟು ತಿರುಪತಿಗೆ ಕಡೆಯೇ ಪಯಣ ಆಯಿತು. ಆವಾಗ ನನಗೆ ಬಟ್ಟೆ ಪ್ಯಾಕ್ ಮಾಡಿದ್ದೆಲ್ಲ ಮತ್ತೆ ತೆಗೆದು ಮತ್ತೆ ಎಲ್ಲ ಇದು ಮಾಡಿಕೊಂಡು, ಅಂದರೆ ಇದು ಬೇರೆ ಬಟ್ಟೆ ತಿರುಪತಿಗೆ ಹೋಗೋದು, ಅಲ್ಲಿಗೆ ಬೇರೆ ಥರ ಬಟ್ಟೆಗಳನ್ನೇ ನಾನು ಇಟ್ಕೊಂಡಿದ್ದೆ. ಮಕ್ಳಿಗಾಗಿರ್ಬೋದು, ನನಗಾಗಿರ್ಬೋದು, ಎಲ್ಲ ಬೇರೆ ಥರ ಬಟ್ಟೆಗಳನ್ನೇ, ಡ್ರೆಸ್ಸಸ್ಸು, ಜೀನ್ಸು, ಟೀ ಶರ್ಟು ಈ ರೀತಿಯಾಗಿ ಇಟ್ಕೊಂಡಿದ್ದೆ. ಅಲ್ಲೆಲ್ಲ ನೀರಲ್ಲೆಲ್ಲ ಆಡೋದಕ್ಕೆ ಈ ರೀತಿಯಾಗಿ ಇಟ್ಕೊಂಡಿದ್ದೆ. ಬಟ್ ಇಲ್ಲಿ ತಿರುಪತಿಗೆ ಅಂತ ಅಂದರೆ ಸ್ಯಾರೀಸ್ಗಳನ್ನೇ ಜಾಸ್ತಿ ತೊಗೋಬೇಕಾಗುತ್ತೆ. ಮಕ್ಳಿಗೂ ಕೂಡ ನಾವು ಟ್ರೆಡಿಷ್ನಲ್ ಆಗೇ ತೊಗೋಬೇಕು ಬಟ್ಟೆನ. ಸೊ ಎಲ್ಲ ಮಾಡ್ರನ್ನಾಗಿ ಇಟ್ಕೊಬಿಟ್ಟಿದ್ದೆ ಅಲ್ಲಿಗೆ. ಆಮೇಲೆಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಎಲ್ಲ ಅದನ್ನೆಲ್ಲ ಜೋಡಿಸಿ ಎಷ್ಟು ಬೇಜಾರಾಗೋಯ್ತು ಅಂದರೆ ನಿಜವಾಗ್ಲೂ ಯಾವತ್ತೂ ಕೂಡ ನಾವು ಇಂಥ ಹೋಗಬೇಕು, ಈ ಥರ ಟ್ರಿಪ್ ಮಾಡಬೇಕು ಅಂತ ಅಂದ್ಕೊಂಡು ಇಲ್ಲ, ನಾವು ಯಾವತ್ತೂ ಮಾಡೂ ಇಲ್ಲ ಕೂಡ. ಬಟ್ ಏನೋ ಗೊತ್ತಿಲ್ಲ, ಈ ಸಲ ಅನ್ನಿಸ್ತು ಹೋಗಬೇಕು ಅಂತ ಹೇಳ್ಬಿಟ್ಟು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ಪ್ಲ್ಯಾನ್ ಮಾಡ್ಕೊಂಡ್ವಿ. ಕಡೆಗೆ ಅದು ಕೂಡ ಕ್ಯಾನ್ಸಲ್ ಆಯಿತು. ಫಸ್ಟು ತಿರುಪತಿ ಎಷ್ಟು ದಿನದಿಂದ ಇದು ಮಾಡ್ತಿದ್ವಿ, ಹೋಗಲೇಬೇಕು, ಅದು ಹರಕೆ ಕೂಡ ಇತ್ತು. ಫಸ್ಟು ದೇವ್ರ ಹರಕೆ ತೀರಿಸ್ಬಿಡೋಣ, ಆಮೇಲೆ ಪರವಾಗಿಲ್ಲ ಬೇಕಾದ್ರೆ ನಿಧಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ನಮ್ಮ ಟ್ರಿಪ್ನ ಕ್ಯಾನ್ಸಲ್ ಮಾಡಿಬಿಟ್ಟು, ನಾವು ಯಾವತ್ತಿದ್ರೂ ಹೋಗೋದೇ ಇದ್ದೇ ಇರುತ್ತೆ ಬಿಡು, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಸ್ಕಿಪ್ ಮಾಡಿಬಿಟ್ಟು ಇಲ್ಲಿಗೆ ಹೊರಟಿದ್ದಾಯಿತು. ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಎತ್ತಿಟ್ಕೊಂಡು ಕಜ್ಜಾಯಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಕಜ್ಜಾಯ ಇನ್ನೂ ಉಯ್ದಿರಲಿಲ್ಲ ಅದನ್ನು. ಆಮೇಲೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಒಲೆ ಎಲ್ಲ ಪೂಜೆ ಮಾಡಿಬಿಟ್ಟು ಕಜ್ಜಾಯ ಎಲ್ಲ ಬೇಯಿಸ್ಕೊಂಡೆಲ್ಲ ರೆಡಿ ಮಾಡ್ಕೊಬಿಟ್ಟೆ. ಈ ಕಜ್ಜಾಯ ಜಾಸ್ತಿ ಎಣ್ಣೆ ಕೂಡ ಕುಡಿಯೋಕ್ಕೆ ಹೋಗಲ್ಲ. ಮೊದಲು ಆ ಕಜ್ಜಾಯ ಅಂತಂದರೆ ಸ್ವಲ್ಪ ಎಣ್ಣೆ ಎಲ್ಲ ಕುಡಿಯುತ್ತೆ. ಬಟ್ ಇದು ನಿಜವಾಗ್ಲೂ ಈಸಿ ಅಂದರೆ ಈಸಿ ಮೆಥಡು. ನನಗಂತೂ ತುಂಬಾ ಇಷ್ಟ ಆಯಿತು. ಬೇಗ ಟೇಸ್ಟ್ ಮಾತ್ರ ನಿಜವಾಗ್ಲೂ ನೋಡಲಿಲ್ಲ ಅಂತಲೇ ಹೇಳ್ಬೋದು, ಯಾರೂ ಟೇಸ್ಟ್ ನೋಡಲಿಲ್ಲ. ಸಡನ್ನಾಗಿ ಇನ್ನೊಂದು ಸಲ ಮಾಡಿ ನೋಡ್ತೀನಿ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು ಟೇಸ್ಟು. ಬಟ್ ಈಗಂತೂ ನಾನು ಹೇಳೋದಕ್ಕೆ ಟೇಸ್ಟ್ ಹೆಂಗಿತ್ತು ಅಂತ ನಿಜವಾಗ್ಲೂ ನಾನು ಟೇಸ್ಟ್ ಮಾಡಲಿಲ್ಲ ದೇವ್ರಿಗೆ ಅಂತ ಹೇಳ್ಬಿಟ್ಟು ತೊಗೊಂಡೋಗಿದ್ದೆಲ್ಲ ಬುತ್ತಿ ಕಟ್ಕೊಂಡು ಅಲ್ಲಿಗೆ ತೊಗೊಂಡೋಗಿದ್ದು ತಿರುಪತಿಗೆ. ಮತ್ತೆ ಅದು ನಾವ್ಯಾರೂ ತಿನ್ನೋಕ್ಕೆ ಹೋಗಲಿಲ್ಲ, ಅಲ್ಲೇ ಅದು ಇದಾಗೋಯಿತು. ಆಮೇಲೆಲ್ಲ ಮಾಡಿಬಿಟ್ಟು ಲಾಸ್ಟ್ ಫೈನಲ್ ಪೂಜೆ ಮಾಡಿಬಿಟ್ಟು ಮನೇಲಿ, ಇನ್ನು ನಾವು ನನ್ನ ವಾರ್ಗಿತಿ ಮನೆಗೆ ಹೋದರೆ ಇನ್ನು ಮೈದುನ ಮನೆಗೆ, ಇನ್ನು ಮತ್ತೆ ನಮ್ಮ ಮನೆಗೆ ಬರಲ್ಲ, ಇನ್ನು ಅಲ್ಲೇ ಆಗೋಗುತ್ತೆ ನಮಗೆ ಅಡುಗೆ, ಆ ಕೆಲಸ ಈ ಕೆಲಸ ಅಂತ. ಸೊ ಅದಕ್ಕೆ ನಾವೆಲ್ಲ ಪ್ಯಾಕ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಎಲ್ಲ ಮಾಡಿಬಿಟ್ಟು ಲಾಸ್ಟಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಒಟ್ಟಿಗೆ ಪೂಜೆ ಮಾಡಿ ಮುಗಿಸಿ, ನೋಡಪ್ಪ ನಿಮ್ಮ ಹರಕೆ ತೀರ್ಸೋದಕ್ಕೆ ಬರ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಎಲ್ಲ ಪೂಜೆ ಎಲ್ಲ ಪುನಸ್ಕಾರ ಎಲ್ಲ ನಮ್ಮ ಮನೇಲೆಲ್ಲ ಮುಗಿಸಿ ಆಮೇಲೆ ನಾವು ಹೊರಟಿದ್ದಾಯಿತು ಅಲ್ಲಿಗೆ. ಅವಳು ಟಿಫನ್ಗೆ ಪುಳಿಯೋಗರೆ ಮಾಡಿದ್ಲು. ಸರಿ ಟಿಫನ್ ತಿನ್ಬಿಡೋಣ ಫಸ್ಟು, ಆಮೇಲೆ ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಟಿಫನ್ ಹಾಕ್ಕೊಂಡು ತಿಂತಿದ್ದೆ. ಆಮೇಲೆ ಹೋಗಿ ನನ್ನ ಮೈದ ಸ್ವಲ್ಪ ಸ್ವಲ್ಪ ಸಾಮಾನುಗಳೆಲ್ಲ ತರೋದಿದೆ, ಇನ್ನೂ ಸ್ವಲ್ಪ ಸ್ವಲ್ಪ ಏನೇನು ಬೇಕು ಅಡುಗೆಗೆ ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ರು. ನಾನು ಅವರು ಇಬ್ಬರು ಹೋಗಿ, ನಮ್ಮ ಯಜಮಾನ್ರು ಸ್ವಲ್ಪ ಮನೇಲಿ ರೆಡಿ ಮಾಡ್ಕೋತಾಯಿದ್ರು. ಅವಳು ಏನೇನೋ ಸ್ವಲ್ಪ ಅದು ಇದು ಇದ್ದೇ ಇರುತ್ತಲ್ವ, ಏನಾದರೂ ಮನೆಯಲ್ಲಿ ಕಾರ್ಯಕಟ್ಟು ಫಂಕ್ಷನ್ಗಳು ಅಂತ ಅಂದರೆ ಏನೇನಾದರೂ ಒಂದೊಂದು ಇದ್ದೇ ಇರುತ್ತೆ. ಅವಳು ಎಲ್ಲ ನೈಟು 3 ಗಂಟೆ ರಾತ್ರಿ ತನಕ ಪಾಪ ಒಬ್ಬಳೇ ಕೆಲಸ ಮಾಡಿದ್ದಾಳೆ. ಆ ಕೆಲಸ ಈ ಕೆಲಸ, ದೇವ್ರ ಸಾಮಾನು ಪ್ರತಿಯೊಂದು ಎಲ್ಲ ಆಲ್ಮೋಸ್ಟ್ ಎಷ್ಟಾಗುತ್ತೋ ಅವಳ ಕೈಲೆಲ್ಲ ನೈಟೇ ಮುಗಿಸಿದ್ದಾಳೆ ಅವಳು. ನಾನು ಸೋಮವಾರ ಅದು ಎಷ್ಟೊತ್ತಾಗುತ್ತೋ ಎಲ್ಲ ನಾನು ಹೋಗೋದಕ್ಕೆ, ಅದು ನನ್ನ ಮಕ್ಳನ್ನ ಬೇರೆ ಕರ್ಕೊಂಡೋಗಿ ತೀಟೆ ಮಕ್ಕಳನ್ನ ಆ ಮಕ್ಳನ್ನ ಕಟ್ಕೊಂಡು ಎಲ್ಲ 3 ಗಂಟೆ ರಾತ್ರಿ ತನಕ ಅವಳು 3 ಗಂಟೆ ರಾತ್ರಿ ತನಕ ಅವಳು ಕೆಲಸ ಮಾಡ್ತಿದ್ರೆ, ನನ್ನ ಮಗಳು ಅವಳ ಜೊತೇಲಿ 3 ಗಂಟೆ ರಾತ್ರಿ ತನಕ ಮಲಗ್ದೇ ಅವಳ ಜೊತೆಲೇ ಕೆಲಸ ಮಾಡ್ತಿದ್ಲಂತೆ. ಸುಮ್ಮನೆ ನೋಡ್ತಾ ಕೂತಿದ್ಲಂತೆ ಕೆಲಸ ಮಾಡೋದನ್ನ. ಅದೇ ಹೆಣ್ಮಕ್ಳು ಹೆಣ್ಮಕ್ಳೇ, ಗಂಡು ಮಕ್ಕಳು ಗಂಡು ಮಕ್ಕಳೇ. ನನ್ನ ಮಗ ಮಲ್ಕೊಬಿಟ್ಟಿದ್ದಾನೆ ಹೋಗಿ ಅವ್ರ ಚಿಕ್ಕಪ್ಪನ ಹತ್ರ. ಅವಳು ನನ್ನ ವಾರ್ಗಿತಿ ಜೊತೆಲೇ ಕೂತ್ಕೊಂಡು ನೈಟೆಲ್ಲ ಜಾಗರಣೆ ಮಾಡಿದ್ದಾಳೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಆಮೇಲೆ ಹೋಗಿ ನಾನು ನನ್ನ ಮೈದ ಎಲ್ಲ ಐಟಮ್ಗಳು ಏನೇನು ಬೇಕು ಎಲ್ಲ ತೊಗೊಂಡು ಬಂದ್ವಿ. ತೊಗೊಂಬಂದು ಎಲ್ಲ ಕರೆಂಟಿ ಇರಲ್ಲ ಅಂತ ಇಲ್ಲ, ಬೆಂಗಳೂರಲ್ಲಿ ಯಾವಾಗ 24 ಅವರ್ಸ್ ಇದ್ದೇ ಇರುತ್ತೆ. ಬಟ್ ನಮ್ಮ ಹಣೆ ಬರ ಹೇಳೋಕ್ಕಾಗಲ್ಲ, ಕರೆಕ್ಟ್ ಟೈಮ್ಗೆ ಹೋಗ್ಬಿಟ್ರೆ ನಾವು ಮಾಡೋ ಟೈಮ್ಗೆ ಅಂತ ಹೇಳ್ಬಿಟ್ಟು ಫಸ್ಟು ರುಬ್ಬೋ ಐಟಮ್ಗಳನ್ನೆಲ್ಲ ರುಬ್ಬಿ ರೆಡಿ ಮಾಡಿ ಇಟ್ಕೊಬಿಡೋಣ. ಆಮೇಲೆ ನೆಕ್ಸ್ಟು ಎಲ್ಲ ಒಗ್ಗರಣೆಗೆಲ್ಲ ಹಾಕ್ಕೊಳ್ಳೋದಕ್ಕೆಲ್ಲ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾವೆಲ್ಲ ರುಬ್ಬಿ ಎಲ್ಲ ರೆಡಿ ಮಾಡ್ಕೊಂಡು ಮಸಾಲೆ ಎಲ್ಲ ಇಟ್ಕೊಂಡಿದ್ದಾಯಿತು. ಇನ್ನು ಸಿಲಿಂಡ್ರು ಒಂದೇ ಇದ್ದಿದ್ದರಿಂದ, ಒಲೆ ನಮ್ಮನೇಲಿ ಇದ್ದಿದ್ದರಿಂದ ತೊಗೊಂಡು ಹೋಗಿದ್ವಿ ಅದನ್ನೂ. ಅದನ್ನೆಲ್ಲ ಮೇಲ್ಗಡೆ ಟೆರೆಸ್ ಮೇಲೆ ಒಳ್ಳೆ ಜಾಗ ಎಲ್ಲ ಚೆನ್ನಾಗಿತ್ತು, ನಮ್ಮನೆ ಥರನೇ ಅವ್ರ ಮನೇಲೂ ಮೇಲೆಲ್ಲ ಜಾಗ ಎಲ್ಲ ಚೆನ್ನಾಗಿತ್ತು. ಸೊ ಅದಕ್ಕೇ ಎಲ್ಲ ತೊಗೊಂಡೋಗಿ ಮೇಲೆ ಇಟ್ಬಿಟ್ಟು ಕೆಳಗಡೆ ಸದ್ಯಕ್ಕೆ ಏನೇನು ಮಾಡೋಕ್ಕಾಗುತ್ತೋ ಅದನ್ನು ಫಸ್ಟು ಮಾಡ್ಕೊಂಬಿಡೋಣ. ಇವರು ಚಿಕನ್ನು ಅದು ಇದು ಇನ್ನೂ ಏನೇನೋ ಸ್ವಲ್ಪ ಐಟಮ್ಗಳು ತರೋದಿತ್ತು. ನನ್ನ ಮೈದ ನಮ್ಮ ಯಜಮಾನ್ರು ಹೋದರು. ನಾವೆಲ್ಲ ಮಸಾಲೆಗೆಲ್ಲ ರೆಡಿ ಮಾಡಿಕೊಂಡು ಒಳಗಡೆ ಅವ್ರು ಬರೋಷ್ಟೊತ್ತಿಗೆ ಸ್ವಲ್ಪ ಪಾಯಸ ಸ್ವೀಟ್ ಏನಾದರೂ ಮಾಡಲೇಬೇಕಲ್ವ, ಸೊ ಅದಕ್ಕೆ ಸ್ವಲ್ಪ ಪಾಯಸ ಮಾಡಿಕೊಂಡು ಕಾಳುಗೊಜ್ಜು ಮಾಡ್ಕೊಬಿಟ್ಟು ಮೊಟ್ಟೆ ಇಷ್ಟು ಬೇಯಿಸ್ಕೊಂಬಿಡೋಣ. ಆಮೇಲೆ ಮೇಲ್ಗಡೆ ಅನ್ನ, ಸಾಂಬಾರು, ಮುದ್ದೆ, ಚಿಕನ್ ಫ್ರೈ ಎಲ್ಲ ಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ಕಾಳುಗೊಜ್ಜು ಅಂತ ಹೇಳಿದ್ರೆ ಶಾಕ್ ಆಗ್ಬೋದು ನೀವು ಮೋಸ್ಟ್ಲಿ. ನಾನು 25ರಿಂದ 30 ಮೊಟ್ಟೆ ಬೇಯಿಸಿದೆ. ಸ್ವಲ್ಪ ಮಾತ್ರ ಎಲೆ ಮೇಲೆ ಹಾಕೋ ಥರ ಇರಲಿ ಅಂತ ಹೇಳ್ಬಿಟ್ಟು ಒಂದೊಂದು ಸ್ಪೂನ್ ಅಲ್ವಾ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾತ್ರ ಪಾಯಸ ಮಾಡಿಕೊಂಡೆ. ಆಮೇಲೆ ಕಾಳುಗೊಜ್ಜು ಅಂತ ಹೇಳಿದ್ರೆ ಶಾಕ್ ಆಗಬೇಡಿ. ಕಾಳು ಅಂತ ಹೇಳಿದ್ರೆ ಕಡಲೆಕಾಳಲ್ಲೇ ಚೆನ್ನಾಗಿರುತ್ತೆ, ಬಟ್ ನಾನು ಹೆಸರು ಕಾಳಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮನೇಲೆಲ್ಲ ಹೇಳ್ತಿದ್ರು. ಇನ್ನೇನು ಎಲ್ಲರ ಆಸೆ ಅಂತೆ ಬಿಡು, ಹೆಸರು ಕಾಳೇ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ನೆನೆ ಹಾಕಿ ಇಟ್ಟಿದ್ವಿ ಮುಂಚೆಲೇ. ಆಮೇಲೆ ಹೆಸ್ರು ಕಾಳಿಗೆ ಸ್ವಲ್ಪ ಚಿಕನಲ್ಲಿ ಕಂಡು ಕಂಡದಂಥದ್ದು ಪೀಸ್ ಬರುತ್ತಲ್ವ, ಅದನ್ನು ತಗೊಂಡು ಕಟ್ ಮಾಡಿ ಲಿವರು ಅದು ಇದು ಎಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡಿಕೊಂಡು ಅದಕ್ಕೆ ಮಾಮೂಲಿ ಕಾಳುಗೊಜ್ಜಿಗೆ ನಾವು ಯಾವ ಥರ ಒಗ್ಗರಣೆ ಕೊಡ್ತೀವಿ ಆ ರೀತಿ ಒಗ್ಗರಣೆ ಕೊಟ್ಕೊಂಡು ಮಾಡಿಕೊಂಡ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಕಾಳುಗೊಜ್ಜು ಟೇಸ್ಟ್ ಮಾತ್ರ ನಿಜವಾಗ್ಲೂ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸ್ವಲ್ಪ ಅದು ಕುಕ್ಕರ್ ಅಳತೆ ಗೊತ್ತಾಗದೆ ಸ್ವಲ್ಪ ಅದು ಉಬ್ಬಿತ್ತಲ್ವ ಕಾಳೆಲ್ಲ, ಸ್ವಲ್ಪ ನೀರು ಕಮ್ಮಿ ಆಯಿತು. ಮತ್ತು ಅದಕ್ಕೆ ಬಿಸಿನೀರು ಕಾಯಿಸಿ ಊದ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಒಂದು ಹದ ಬಂತು, ಮತ್ತು ಚೆನ್ನಾಗಿತ್ತು ಟೇಸ್ಟು. ಇಷ್ಟು ಮಾಡಿ ಮುಗಿಸ್ಕೊಂಡ್ವಿ. ಅಷ್ಟರಲ್ಲಿ ಏನೇನು ಹೊರಗಡೆ ಕೆಲಸಗಳಿತ್ತೋ ನಮ್ಮ ಯಜಮಾನ್ರು ನನ್ನ ಮೈದ ಇಬ್ಬರು ಮುಗಿಸ್ಕೊಂಬಂದರು. ಅವರೂ ಬಂದಿದ್ದ ತಕ್ಷಣವೇ ಇನ್ನು ಮೇಲ್ಗಡೆ ಒಲೆ ಎಲ್ಲ ತಗೊಂಡೋಗಿ ಇಟ್ಕೊಟ್ರು. ಆ ಒಲೆಗೂ ಕೂಡ ಮೇಲೂ ಪೂಜೆ ಎಲ್ಲ ಮಾಡಿ ಕೆಳಗಡೆ ನಾನು ವಾರ್ಗಿತ್ತಿ ಪೂಜೆ ಮಾಡಿದ್ಲು ಒಲೆಗೆಲ್ಲ. ಆಮೇಲೆ ಮೇಲ್ಗಡೆ ಹೋಗಿ ನಾನು ಒಲೆಗೆಲ್ಲ ಪೂಜೆ ಮಾಡಿಬಿಟ್ಟು ಫಸ್ಟು ಸಾಂಬಾರು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು, ಸಾಂಬಾರು ಅಂದ್ರೂ ರೈಸ್ ಐಟಮ್ ಅಂದರೆ ಎಲ್ಲ ತಣ್ಣಗಾಗ್ಬಿಡುತ್ತೆ, ರೈಸು ಮುದ್ದೆ ಲಾಸ್ಟಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಸಾಂಬಾರಾದರೆ ಮತ್ತೆ ಬಿಸಿಗಿಡ್ಬೋದಲ್ವ, ಅದಕ್ಕೋಸ್ಕರ ಸಾಂಬಾರು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಸಾಂಬಾರಿಗೆ ಇಟ್ಕೊಂಡು ಫಸ್ಟು ಸಾಂಬಾರೆಲ್ಲ ಮಾಡ್ಕೊಂಡಿದ್ದಾಯಿತು. ನಾಟಿ ಕೋಳಿ ಅಂತಲೇ ಅಂದರೂ ತಪ್ಪಾಗಲ್ಲ, ಮೊಟ್ಟೆ ಕೋಳಿ ಥರ ನಾಟಿ ಕೋಳಿ ಥರನೇ ಇತ್ತಂತೆ ಅದು, ಒಂಥರ ಡಿಫ್ರೆಂಟಾಗಿ ಬಂದಿತ್ತು ಇವತ್ತು ಕೋಳಿ ಅಂತ ಹೇಳ್ಬಿಟ್ಟು ನಾಟಿ ಕೋಳಿ ಥರ ಇತ್ತು, ತೊಗೊಂಬಂದಿದ್ರು.
ಸಾಂಬಾರು ಮಾತ್ರ ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾನು ಮಾಡಿದ್ದೀನಿ ಚಿಕನ್ ಒಂದು 5-5 ಕೆಜಿ ಚಿಕನ್ ಫ್ರೈ, ಕಬಾಬು, ಬಿರಿಯಾನಿ ಆಗಿರ್ಬೋದು ಎಲ್ಲನೂ ಮಾಡಿದ್ದೀನಿ. ಬಟ್ ಇಷ್ಟೊಂದು ಚಿಕನ್ ಹಾಕಿ ನಾನು ಜಾಸ್ತಿ ಸಾಂಬಾರು ನಾನು ಯಾವತ್ತೂ ಮಾಡೇ ಇರಲಿಲ್ಲ. ನಾನು ಮಸಾಲೆನೂ ಕೂಡ ಇಟ್ಟಿರಲಿಲ್ಲ ನಾನು ಸಾಂಬಾರಿಗೆ. ಊರಿಗೆ ಹೋದರೆ 5 ಕೆಜಿ 10 ಕೆಜಿ ಒಂದೊಂದು ಮರಿ ಪೂರ್ತಿ ಕುಯ್ದು ನಾವು ಊರಲ್ಲಿ ಹಬ್ಬ ಹುಣ್ಣಿಮೆಗಳು ವರ್ಷಕ್ಕೂ ಸುಮಾರು ಹಬ್ಬಗಳು ಮಾಡ್ತೀವಿ. ಮಾಡಿದಾಗೆಲ್ಲ ಊರಲ್ಲಿ ಅವರು ಇವರು ಯಾರ್ಯಾರಾದರೂ ಬಂದು ನಮಗೆ ಹೆಲ್ಪ್ ಮಾಡ್ತಾರೆ. ನಾವು ಯಾವತ್ತೂ ಮಾಡ್ತಾನೇ ಇರಲಿಲ್ಲ. ಫಾರ್ the first time ಇವಾಗಲೇ ನಾನು ಮಾಡಿದ್ದು. ನೋಡ್ತಾ ಇರ್ಬೋದು, ಚಿಕನ್ ಸಾಂಬಾರು ಆಗಿರ್ಬೋದು, ಮೊಟ್ಟೆ, ಇದು ಬಂದು ಮಟನ್ ಸಾಂಬಾರು. ನಮ್ಮ ರಿಲೇಷನಲ್ಲಿ ಯಾರೋ ಒಬ್ಬರು ಚಿಕನ್ ತಿನ್ನಲ್ಲ ಅಂತ ಹೇಳಿದ್ರು. ಸೊ ಅವರೊಬ್ರಿಗೋಸ್ಕರ ಒಂದು ಸ್ವಲ್ಪ 1/4 ಕೆಜಿ ತೊಗೊಂಬಂದು ಮಾಡಿದ್ದಾಯಿತು. ಪಾಯಸ ಮಾತ್ರ ಒಂದು ಅದಕ್ಕೆ ಚೆನ್ನಾಗಿ ಎಲೆ ಮೇಲೆ ಹಾಕೋ ಥರನೇ ಬಂದಿತ್ತು ಅಂತಲೇ ಹೇಳ್ಬೋದು. ಆಮೇಲೆ ನೆಕ್ಸ್ಟು ಕಾಳುಗೊಜ್ಜು ತೋರಿಸ್ತೀನಿ ಇವಾಗ ಓಪನ್ ಮಾಡಿ. ಸ್ವಲ್ಪ ಅದು ಅಳ್ಳುತ್ತಲ್ವ, ಸೊ ಅಳ್ಳದ ಮೇಲೆ ಅದೇನಾಗ್ಬಿಟ್ಟಿದೆ, ಸ್ವಲ್ಪ ಗಟ್ಟಿ ಆಗಿಬಿಟ್ಟಿದೆ. ನಾನು ಅದನ್ನು ಮತ್ತೆ ಮೇಲೆ ತೊಗೊಂಡೋಗಿ ಅದನ್ನೆಲ್ಲ ಸ್ವಲ್ಪ ಬಿಸಿ ನೀರು ಹಾಕ್ಬಿಟ್ಟು ಅದನ್ನೆಲ್ಲ ಮಿಕ್ಸ್ ಕೊಟ್ಟೆ. ಒಂದು ಅದಕ್ಕೆ ತೊಗೊಂಬಂದೆ. ಚೆನ್ನಾಗಿತ್ತು ಕಾಳುಗೊಜ್ಜಾಗಿರ್ಬೋದು. ಚಿಕನ್ ಫ್ರೈ ಒಂದು ಬ್ಯಾಲೆನ್ಸ್ ಉಳಿಸ್ದೆ. ಚಿಕನ್ ಫ್ರೈ ನೀವೇ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರಿಗೆ ಉಳಿಸ್ದೆ. ಇನ್ನು ಮಿಕ್ಕಿದ್ದೆಲ್ಲ ನಾನೇ ಮಾಡಿದೆ. ವೈಟ್ ರೈಸು ಕೂಡ ನಮ್ಮ ಯಜಮಾನ್ರನ್ನೇ ಮಾಡಿಕೊಂಡ್ರು ಮೇಲೆ. ನಾನು ಕೆಳಗಡೆ ಬಂದುಬಿಟ್ಟಿದ್ದೆ, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು. ವೈಟ್ ರೈಸು, ಮುದ್ದೆ, ಚಿಕನ್ ಫ್ರೈ ಇದು ಮೂರು ನಮ್ಮ ಯಜಮಾನ್ರು ಮಾಡಿಕೊಂಡ್ರು. ಇನ್ನು ಮಿಕ್ಕಿದ್ದೆಲ್ಲ ನಾನೇ ಮಾಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ನೀವೇ. ಸ್ವಲ್ಪ ಕಾಳುಗೊಜ್ಜು ಗಟ್ಟಿ ಆಗೋಯ್ತು. ಆಮೇಲೆ ನಾನೇನು ಮಾಡಿದೆ, ಅದಕ್ಕೆ ಸ್ವಲ್ಪ ಬಿಸಿ ನೀರನ್ನ ಹಾಕ್ಬಿಟ್ಟು ಒಂದು ಅದಕ್ಕೆ ತೊಗೊಂಬಂದೆ. ನೋಡ್ತಾ ಇರ್ಬೋದು, ಇದ್ರದ್ದು ಚಿಕನ್ ಫ್ರೈ ರೆಸಿಪಿ ಕೂಡ ನಾನು ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ. ನಮ್ಮ ಯಜಮಾನ್ರು ಹೋಟೆಲ್ ಸ್ಟೈಲಲ್ಲಿ, ಏನು ಹೇಳ್ತಾರಲ್ಲ, ಭಟ್ರ ಸ್ಟೈಲಲ್ಲಿ ಯಾವ ರೀತಿ ಮಾಡೋದು ಚಿಕನ್ ಫ್ರೈ ಅಂತ ಹೇಳ್ಬಿಟ್ಟು. ಸುಮಾರು ಜನ ಡ್ರೈ ಫ್ರೈ ಕೇಳ್ತಾರೆ, ಒಬ್ಬರು ಗೊಜ್ಜಿರಬೇಕು ಅಂತ ಕೇಳ್ತಾರೆ. ಆ ಥರ ಇವರು ಚೆನ್ನಾಗಿತ್ತು ಚಿಕನ್ ಫ್ರೈ ಕೂಡ ಟೇಸ್ಟು. ಅದು ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ, ಅಪ್ಕಮಿಂಗ್ಸ್ ವೀಡಿಯೋದಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ಸದ್ಯಕ್ಕೆ ನನಗೆ ವ್ಲಾಗ್ಗಳೆಲ್ಲ ಅಪ್ಲೋಡ್ ಮಾಡಿಬಿಟ್ಟು ಫೋನಲ್ಲಿ ವೀಡಿಯೋಸ್ ಎಲ್ಲ ಕ್ಲಿಯರ್ ಆದರೆ ಸಾಕಪ್ಪ ಅನ್ನೋ ಥರ ಆಗ್ಬಿಟ್ಟಿದೆ. ನಿಜವಾಗ್ಲೂ ತುಂಬ ಫೋನೆಲ್ಲ ಹ್ಯಾಂಗ್ ಆಗ್ತಿದೆ, ಸ್ವಲ್ಪ ಪ್ರಾಬ್ಲಮ್ಗಳಾಗೋಗುತ್ತೆ. ಅದಕ್ಕೆ ಫಸ್ಟು ವೀಡಿಯೋಸ್ಗಳನ್ನೆಲ್ಲ ಖಾಲಿ ಮಾಡೋಣ ಅಂತ ಹೇಳ್ಬಿಟ್ಟು ಖಾಲಿ ಮಾಡ್ತಾಯಿದ್ದೀನಿ. ಇವಾಗ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ ಚಿಕನ್ ಫ್ರೈದು ನಾನು ನೆಕ್ಸ್ಟು ವೀಡಿಯೋಗಳಲ್ಲಿ ಹೇಳ್ತೀನಿ ನಿಮಗೆ. ಮತ್ತು ಇನ್ನು ನೆಕ್ಸ್ಟು ಅಡುಗೆ ಮಾಡ್ತಾಯಿದ್ದಂಗೆ ದಾಸಪ್ಪ ಕೂಡ ಬಂದರು. ಇದರಿಂದ ಆಚೆಗೆ ನಾನು ನೆಕ್ಸ್ಟು ವೀಡಿಯೋಗಳಲ್ಲಿ ಹೇಳ್ತೀನಿ. ತುಂಬ ಲೆಂತಿ ಆಗಿಬಿಡ್ತು ವೀಡಿಯೋ. ಸೊ ಅದರಿಂದ ನಾನು ಪಾರ್ಟ್ 1 ಪಾರ್ಟ್ 2 ಅಂತ ಎರಡು ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಇದು ಪಾರ್ಟ್ 1 ಆಗಿರುತ್ತೆ, ಪಾರ್ಟ್ 2 ನಾಳೆ ಅಪ್ಲೋಡ್ ಆಗುತ್ತೆ ಆ ವಿಡಿಯೋ ಕೂಡ. ನನ್ನ ವೀಡಿಯೋಸ್ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗ್ತಿದೆ, ಮೋಟಿವೇಶನ್ ಸಿಗ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದನ್ನು ಮಾತ್ರ ಮರಿಬೇಡಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತು ನಾಳೆ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you for watching. Bye.